ಹಲೋ guys, ನಾನು ನಿಮಗೆ ತಿಳ್ಕೊಡೋಕೆ ಬಂದಿದ್ದು ನೋಡಿ, ಒಂದು ಬೆಸ್ಟ್ ಅರ್ನಿಂಗ್ ಅಪ್ಲಿಕೇಶನ್ ಹೇಳ್ಕೊಡೋಕೆ ಬಂದಿದ್ದು ನೋಡಿ. ಈ ವಿಡಿಯೋದಲ್ಲಿ ನಿಮಗೆ ಬಂದ್ಬಿಟ್ಟು ನಾನು ಆ ಅಪ್ಲಿಕೇಶನ್ ಮೂಲಕ ನೀವು ಡೈಲಿ ಅರ್ನಿಂಗ್ಸ್ ತೊಗೊಂಡಿರೋ ಪ್ರೂಫ್ ಎಲ್ಲ ಟೆಲಿಗ್ರಾಮ್ನಲ್ಲಿ ಅಪ್ಡೇಟ್ ಮಾಡಿದ್ದೀನಿ ನೋಡಿ, ತೋರಿಸ್ತೀನಿ ನಿಮಗೆ ತೊಗೊಂಡಿರೋದು ನೋಡಿ. ಡೈಲಿ ಆ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ನಾನು ಹದಿನೈದು ನೂರು, ನಾಲ್ಕುನೂರು, ಹದಿನೈದು ನೂರು, ಇನ್ನೂ ಹಲವಾರು ರೀತಿಯಲ್ಲಿ ತೊಗೊಂಡಿದ್ದು ನೋಡಿ. ವಿತ್ಡ್ರಾಲ್ ಬಂದ್ಬಿಟ್ಟು ಸಾವಿರ ರೂಪಾಯಿ, ಐದುನೂರು ರೂಪಾಯಿ ಈ ಥರ ಅರ್ನಿಂಗ್ಸ್ ಡೈಲಿ ಅರ್ನಿಂಗ್ಸ್ ತೊಗೊತಾ ಬಂದಿದ್ದೀನಿ. ಆ ಅಪ್ಲಿಕೇಶನ್ ಯಾವುದು ಏನು ಎಂಬುದನ್ನು ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತೀನಿ. ಆ ಅಪ್ಲಿಕೇಶನ್ ಬಗ್ಗೆ ಪ್ರಿಡಿಕ್ಷನ್ ಕೊಡ್ತೀನಿ ನೋಡಿ. ನನಗೆ ಏನೇ ಪ್ರಿಡಿಕ್ಷನ್ ಬೇಕಂದರೆ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಬಂದು ಮೆಸೇಜ್ ಮಾಡಿ ನೋಡಿ, ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನನ್ನ ಟೆಲಿಗ್ರಾಮ್ ಗ್ರೂಪಿಗೆ ಯಾರೆಲ್ಲ join ಆಗಿಲ್ಲ ನೋಡಿ, ಡಿಸ್ಕ್ರಿಪ್ ಟೆಲಿಗ್ರಾಮ್ ಗ್ರೂಪಿಗೆ join ಆಗಿಲ್ಲ ನೋಡಿ, ಡಿಸ್ಕ್ರಿಪ್ ಲಿಂಕ್ ಇರುತ್ತೆ, ಲಿಂಕ್ ಕೊಡ್ಕೊಂಡು join ಆಗಿ. ಹಾಗೆ ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡು. ಯಾಕಂದರೆ ನನ್ನ ಲಿಂಕಿಂದ ಮಾತ್ರ ರಿಜಿಸ್ಟರ್ ಆದವರಿಗೆ ಮತ್ತು ಪ್ರಿಡಿಕ್ಷನ್ ಬರುತ್ತೆ, ಅದಕ್ಕೆ ಹೇಳ್ತಾ ಇರೋದು. ನನ್ನ ಲಿಂಕಿಂದ ಹೊಸ ನೀವು ಆಲ್ರೆಡಿ ಏನು ರಿಜಿಸ್ಟರ್ ಇದ್ದರೆ ನೀವು ಹೊಸ ನಂಬರಿಂದ ರಿಜಿಸ್ಟರ್ ಮಾಡ್ಕೊಂಡು ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಪ್ರಿಡಿಕ್ಷನ್ ಕೊಡ್ತೀನಿ ಅಂತ ಬಂದ್ಬಿಟ್ಟು ಈ ಅಪ್ಲಿಕೇಶನ್ ಬಗ್ಗೆ ಇನ್ನೂ ಮಾಹಿತಿ ತಿಳ್ಕೊಡ್ತೀನಿ ನೋಡಿ. ಯಾರು ಸ್ಕಿಪ್ ಮಾಡಬೇಡಿ ನೋಡಿ. ನಾನು I D open ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಈ ಥರ ಪ್ರೂಫ್ ಹದಿನೈದು ನೂರು, ನಾಲ್ಕುನೂರು, ಹದಿನೈದು ನೂರು, ಸಾವಿರ, ಐದುನೂರು ಚಾನಲ್ ಬಂದ್ಬಿಟ್ಟು ನೀವು ಈ ಅಪ್ಲಿಕೇಶನಲ್ಲಿ ದಿನಾಲೂ ಈ ಥರ ಅರ್ನಿಂಗ್ಸ್ ತೊಗೊತಾ ಬರ್ಬೋದು ನೋಡಿ. ಯಾವುದೇ ಒಂದಿಟ್ಟು ಇನ್ವೆಸ್ಟ್ ಮಾಡೋದ್ರ ಮೂಲಕ ಈ ಅಪ್ಲಿಕೇಶನ್ ಡೈಲಿ ಏನಿಲ್ಲ ಅಂದರೂ ನೀವು ಸಾವಿರ, ಎರಡು ಸಾವಿರ ಈಸಿಯಾಗಿ ಅರ್ನಿಂಗ್ಸ್ ಯಾವ ಥರ ಅರ್ನಿಂಗ್ಸ್ ಆಗುತ್ತೆ ನೋಡಿ, ಆ ಥರ ಅರ್ನಿಂಗ್ಸ್ ತೊಗೋಬೋದು ನೀವು. ಇದರಲ್ಲಿ ನೀವು ಕಲರ್ ಪ್ರೊಡಕ್ಷನ್ ಆಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಕಲರ್ ಪ್ರೊಡಕ್ಷನ್ ಆ್ಯಂಡ್ ಅವಿಟ್ರ್ ಆಡ್ಬೋದು ನೋಡಿ. ನಾನು ಎರಡೂ ಹೇಳ್ಕೊಡ್ತೀನಿ ನೋಡಿ, ಕಲರ್ ಪ್ರೊಡಕ್ಷನ್ ಬಗ್ಗೆ ಆ್ಯಂಡ್ ಅವಿಟ್ರ್ ಬಗ್ಗೆ ಹೇಳ್ಕೊಡ್ತೀನಿ ನಿಮಗೆ ಈ ವಿಡಿಯೋದಲ್ಲಿ ಬಂದ್ಬಿಟ್ಟು. ನಿಮಗೆ ಅದ್ರದ್ದು ಯಾವುದೇ ಪ್ರಿಡಿಕ್ಷನ್ ಬೇಕಂದರೆ ನನಗೆ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಬಂದು ಮೆಸೇಜ್ ಮಾಡಿ, ನಾನು ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ. ಅಪ್ಲಿಕೇಶನ್ ಚೆನ್ನಾಗಿದೆ ನೋಡಿ. ಇದ್ರದ್ದು ಅವಿಟರ್ ಸತ ನಾನು ಅವಿಟರ್ ಆಡಿ ಸತ ಈ ಅಪ್ಲಿಕೇಶನಲ್ಲಿ ಡೈಲಿ ಹದಿನೈದು ನೂರು, ಎರಡು ಸಾವಿರ ಈಸಿಯಾಗಿ ಅದನ್ನು ತೆಗಿತಾ ಇದ್ದೀನಿ. ಇನ್ನೊಂದು ಅಪ್ಲಿಕೇಶನ್ ಇದೆ ನನ್ನ ನನ್ನದೇ ಬಂದ್ಬಿಟ್ಟು ಅಕೌಂಟು, ಅದರಲ್ಲಿ ನಾನು ಜಾಸ್ತಿ ಅಮೌಂಟ್ ಇದು ವಿತ್ಡ್ರಾ ಮಾಡಿರೋದು. ಅದ್ರದ್ದು ಎಲ್ಲ ಟೆಲಿಗ್ರಾಮ್ ಅಪ್ಡೇಟ್ ಮಾಡ್ತೀನಿ. ನೀವು ನೀವು ಅರ್ನಿಂಗ್ಸ್ ಮಾಡ್ಕೊಳ್ಳಿ. ಯಾಕಂದರೆ ನನಗೆ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಬಂದು ಮೆಸೇಜ್ ಮಾಡಿ, ನನ್ನ ಲಿಂಕಿಂದ ರಿಜಿಸ್ಟರ್ ಆದರೆ ಮಾತ್ರ ನಿಮಗೆ ಪ್ರಿಡಿಕ್ಷನ್ ಸಿಗೋದು. ಅದಕ್ಕೆ ಹೇಳ್ತಾ ಇದ್ದೀನಿ, ಬೇಗನೆ ನನ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರೋ ಲಿಂಕಿಂದ ರಿಜಿಸ್ಟರ್ ಮಾಡ್ಕೊಳ್ಳಿ. ರಿಜಿಸ್ಟರ್ ಆದ ನಂತರ ನೀವು ಬಂದ್ಬಿಟ್ಟು ನನಗೆ ನೀವು ಡಿಪಾಸಿಟ್ ಮಾಡ್ಕೊಂಡು ನನಗೆ ಬಂದ್ಬಿಟ್ಟು ಮೆಸೇಜ್ ಮಾಡಿದರೆ ನಿಮಗೆ ಪರ್ಸ್ನಲ್ ಪ್ರಿಡಿಕ್ಷನ್ ಆಯಿತು. ನಾನು ನಿಮಗೆ ಅದಕ್ಕಂತ ಒಂದು ಗ್ರೂಪ್ ಮಾಡಿ ನಿಮಗೆ ಪ್ರಿಡಿಕ್ಷನ್ ಕೊಡ್ತಾ ಬರ್ತೀನಿ. ಅದಕ್ಕೆ ಬೇಗನೆ ನನ್ನ ಟೆಲಿಗ್ರಾಮ್ ಗ್ರೂಪಿಗೆ join ಆಗಿ ಒಂದು ನೋಡಿ. ಅಪ್ಲಿಕೇಶನ್ ಮಸ್ತಾಗಿದೆ ನೋಡಿ. ಡೈಲಿ ಹದಿನೈದು ನೂರು, ಎರಡು ಸಾವಿರ ಈಸಿಯಾಗಿ ಅರ್ನಿಂಗ್ಸ್ ತೊಗೋಬೋದು. ಹಾಗೆ ನೋಡಿ ನೋಡಿ ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.